ಸಿಟಿ ರವಿ ಅವರಿಗೆ ಬೆಲ್ ಸಿಗ್ತಕ್ಕಂಥ ನಂಬಿಕೆ ಇದೆಯಾ ಸರ್ ಕೋರ್ಟ್ ಮುಂದೆ ಸುದೀರ್ಘವಾದಂತ ವಾದವನ್ನ ಮಂಡಿಸಿದೀವಿ ಆರೋಪಿ ಈಸ್ ಎ ಇಲೆಕ್ಟೆಡ್ ಈಸ್ ಎ ನಾಮಿನೇಟೆಡ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಮೆಂಬರ್ ಆಫ್ ದ ಕರ್ನಾಟಕ ಲೆಜಿಸ್ಲೇಟಿವ್ ಕೌನ್ಸಿಲ್ ಘಟನೆ ನಡೆದ ಸ್ಥಳ ವಿಧಾನ ಪರಿಷತ್ತು ವಿಧಾನ ಪರಿಷತ್ತದಲ್ಲಿ ಅಂಡರ್ ದಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ ಒನ್ ನೈಂಟಿ ಫೋರ್ ಅದು ಅಸೆಂಬ್ಲಿ ಆಗಿರಲಿ ಲೆಜಿಸ್ಲೇಟಿವ್ ಕೌನ್ಸಿಲ್ ಆಗಿರಲಿ ಪಾರ್ಲಿಮೆಂಟ್ ಆಗಿರಲಿ ರಾಜ್ಯಸಭಾ ಆಗಿರಲಿ ಇಟ್ ಈಸ್ ಟೋಟಲಿ ಪ್ರೊಟೆಕ್ಟೆಡ್ ಏರಿಯಾ ಪ್ರಿವಿಲೇಜ್ಡ್ ಏರಿಯಾ ಮತ್ತೆ ದ ಹೆಡ್ ಆಫ್ ದ ಹೌಸ್ ಈಸ್ ದ ಸ್ಪೀಕರ್ ಆಫ್ ದಟ್ ಪರ್ಟಿಕ್ಯುಲರ್ ಹೌಸ್ ಅಂಥ ಸಮಯದಲ್ಲಿ ಒಂದು ಕಂಪ್ಲೇಂಟ್ ಆಗುತ್ತೆ ಸ್ಪೀಕರ್ ಅವರು ಯಾವುದೇ ಅದರ ಮೇಲೆ ತಮ್ಮ ತೀರ್ಪುಗಳನ್ನು ಕೊಟ್ಟಿಲ್ಲ ಯಾವುದೇ ಈ ರೀತಿಯಾಗಿ ಘಟನೆ ಆಗಿದೆ ಅನ್ನೋದನ್ನು ಹೇಳಿಲ್ಲ ಅನ್ಫಾರ್ಚುನೇಟ್ಲಿ ದ ಅಕ್ಯೂಸ್ಡ್ ಹ್ಯಾಸ್ ಬೀನ್ ಟೇಕನ್ ಇನ್ ಟು ಕಸ್ಟಡಿ ಎಸ್ಟರ್ಡೇ ಇನ್ ದ ಈವ್ನಿಂಗ್ ಸಿಕ್ಸ್ ತರ್ಟಿ ಆರೂವರೆ ಗಂಟೆಗೆ ಅವರನ್ನು ಕಸ್ಟಡಿಯಲ್ಲಿ ತೆಗೆದುಕೊಂಡು ಇಡೀ ರಾತ್ರಿ ಖಾನಾಪುರ ಪೈಲ್ವೊಂಗಲು ರಾಮದುರ್ಗ ಕಿತ್ತೂರು ಸೌದತ್ತಿ ಧಾರವಾಡ ಲೋಕಾಪುರ ಯಾದವಾಡು ಈ ರೀತಿಯಾಗಿ ಹಲವಾರು ಪ್ಲೇಸ್ಗಳಿಗೆ ಅವರನ್ನು ಕರ್ಕೊಂಡು ಹೋಗಿದ್ದಾರೆ ನಿಗೂಢವಾದಂತಹ ಸ್ಥಳಗಳಿಗೆ ಕರ್ಕೊಂಡು ಹೋಗಿದ್ದಾರೆ ಸೆಕ್ಲೂಡೆಡ್ ಮಾಡಿದ್ದಾರೆ ಬಿನ್ ಅವರಿಗೆ ಇಡೀ ರಾತ್ರಿ ಊಟದ ವ್ಯವಸ್ಥೆ ಮಾಡಿಲ್ಲ ಅವರ ತಲೆಗೆ ಗಾಯ ಆಗಿದೆ ಪೊಲೀಸರ ಕಸ್ಟಡಿಯಲ್ಲಿದ್ದಂತಹ ವ್ಯಕ್ತಿಗೆ ಒಬ್ಬ ಮೂವತ್ತು ವರ್ಷಗಳ ಕಾಲ ಇಡೀ ಸುದೀರ್ಘ ಜೀವನವನ್ನ ರಾಜಕೀಯದಲ್ಲಿ ಸಾಮಾಜಿಕ ವಲಯದಲ್ಲಿ ಕೆಳದಂತಹ ವ್ಯಕ್ತಿಯನ್ನ ಅವರು ಮಾಡಿರುವಂತದ್ದು ಅಕ್ಷಮ್ಯ ಅಪರಾಧ ಎರಡನೆಯದು ಅದನೇ ಎರಡನೆಯದು ಎರಡನೆಯದು ಈ ರೀತಿಯಾದಂತ ಅರೆಸ್ಟ್ ಅನ್ನ ಮಾಡಲಿಕ್ಕೆ ಬರೋಲ್ಲ ಆದ್ರಿಂದ ಕೋರ್ಟ್ ಮುಂದೆ ನಮ್ಮ ತಂಡ ಇವತ್ತು ಬಹಳ ಯಶಸ್ವಿಯಾಗಿ ನಮ್ಮ ವಾದವನ್ನು ಅವ್ರು ಮಾಡಿರುವಂತಹ ತಪ್ಪುಗಳೇನು ರಾಜ್ಯ ಯಾವ ರೀತಿ ವಿಚಾರ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾದಂತ ಮಾಹಿತಿಯನ್ನು ನಾವು ಕೋರ್ಟ್ ಮುಂದೆ ತಂದಿದ್ದೇವೆ ಅವರ ಆರೋಗ್ಯ ಸರಿ ಇಲ್ಲ ಇಡೀ ರಾತ್ರಿ ಊಟ ಇಲ್ಲ ಮಾನಸಿಕ ದೈಹಿಕ ಆ್ಯಂಡ್ ಎಮೋಷನಲಿ ಬಿನ್ ಬ್ಲಾಕ್ ಮೇಲ್ಡ್ ಲೈಕ್ ಎನಿಥಿಂಗ್ ಆದ್ದರಿಂದ ಅವರಿಗೆ ಜಾಮೀನನ್ನು ತುರ್ತಾಗಿ ಕೊಡಬೇಕು ಅದಕ್ಕೆ ನಿಮ್ಮ ಕೋರ್ಟ್ಗೆ ಅಧಿಕಾರ ಇದೆ ಅನ್ನುವಂಥ ಮಾತನ್ನು ನಾವು ಅವ್ರ ಮುಂದೆ ವಾದವನ್ನು ಮಂಡಿಸಿದ್ದೀವಿ ನ್ಯಾಯಾಲಯದ ಮೇಲೆ ಸಂಪೂರ್ಣವಾದಂಥ ನಮಗೆ ವಿಶ್ವಾಸ ಇದೆ ಸುಪ್ರೀಂ ಕೋರ್ಟು ಸಂವಿಧಾನ ಭಾರತೀಯ ಭಾರತದ ಸಂವಿಧಾನದ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಅವ್ರ ಮುಂದೆ ವಾದವನ್ನು ನಾವು ಮಂಡಿಸಿದ್ದೀವಿ ನಿಮ್ಮ ಅವರು ಒಂದು ಒಂದು ಹಂತದಲ್ಲಿ ಜೆ ಎಂ ಎಫ್ ಸಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅಧಿಕಾರನೇ ಇಲ್ಲ ಜಾಮೀನು ಕೊಡುವಂತ ಒಂದು ವಾದನ ಒಂದು ಪಾಯಿಂಟ್ ಬಂತು ಅವಾಗ ದ ಲಿಬರ್ಟಿ ಆಫ್ ಎ ಹ್ಯೂಮನ್ ಬೀಯಿಂಗ್ ಇಸ್ ವೆರಿ ಇಂಪಾರ್ಟೆಂಟ್ ಅಂಡ ದಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸುಪ್ರೀಂ ಕೋರ್ಟ್ ಆಸ್ ರಿಪೀಟೆಡ್ಲಿ ಸೆಡ್ ದಟ್ ಲಿಬರ್ಟಿ ಆಫ್ ಎ ಹ್ಯೂಮನ್ ಬೀಯಿಂಗ್ ಆಸ್ ಟು ಬಿ ಪ್ರೊಟೆಕ್ಟೆಡ್ ಅದರಿಂದ ಅವರಿಗೆ ಫೋರ್ತ್ ವುರ್ತ್ ವೆನ್ ಯು ಹ್ಯಾವ್ ಪವರ್ ಟು ಕಮಿಟ್ ದ ಮ್ಯಾಟರ್ ಟು ಹೈಯರ್ ಕೋರ್ಟ್ ನಿಮಗೆ ಆ ಅಧಿಕಾರ ಇದೆ ಅನ್ನುವಂಥ ನಮ್ಮ ವಾದವನ್ನು ತುಂಬ ಪ್ರಬಲವಾಗಿ ಅವರಿಗೆ ಮನವರಿಕೆ ಮಾಡೋ ರೀತಿಯಲ್ಲಿ ನಾವು ಹೇಳಿದೀವಿ ವಿ ಆರ್ ಎಕ್ಸ್ಪೆಕ್ಟಿಂಗ್ ಅವರಿಗೆ ಜಾಮೀನು ಸಿಗಬೇಕು ಆದೇಶಕ್ಕಾಗಿ ಕಾಯ್ದಿರಿಸಿದ್ದಾರೆ ಮ್ಯಾಟ್ರನ್ನು ಇವತ್ತು ಆದೇಶ ಹೊರತು